ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಜಮಖಂಡಿ ಬಸ್ ನಿಲ್ದಾಣ ಇದ್ದೀವಿ. ಮಾರ್ನಿಂಗ್ ಟೈಮ್ ಬಂದ್ಬಿಟ್ಟು ಹತ್ತು ಇಪ್ಪತ್ತು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಜಮಖಂಡಿ ಬಸ್ ನಿಲ್ದಾಣ. ನೋಡಿ, ಜಮಖಂಡಿ ಬಸ್ ನಿಲ್ದಾಣ ಯಾವ ಥರ ಆಗಿದೆ ಅಂತ, ಒಳ್ಳೆ ಏರ್ಪೋರ್ಟ್ ಥರ ಇದೆ. ಹೊರಗಡೆ ಹೊರಗಡೆ ಡಿಸೈನು ಆ ಥರ ನೋಡಿ, ಯಾವುದೋ ಒಂದು ದೊಡ್ಡ ರೈಲ್ವೆ ಸ್ಟೇಷನು ಅಥವಾ ಏರ್ಪೋರ್ಟ್ ಒಳಗಡೆ ಹೋದಂಗೆ ಆಗುತ್ತೆ, ಆ ಥರ ಡಿಸೈನ್ ಇದೆ ಹೊರ ಹೊರಗಡೆ ಎಲ್ಲ. ಬಟ್ ಒಳಗಡೆ ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ಜಮಖಂಡಿ ಬಸ್ ನಿಲ್ದಾಣ ಎಂಟ್ರಿ ಇದು ಒಳಗಡೆ ಹೋಗೋದಕ್ಕೆ. ಫ್ರೆಂಡ್ಸ್ ನೋಡಿ, ಬ ಜಮಖಂಡಿ ಬಸ್ ನಿಲ್ದಾಣ ಒಳಗಡೆ ಇದೀವಿ ಇವಾಗ ನಾವು. ಫಸ್ಟ್ ಒಂದು ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ನಮಗೆ ಇಲ್ಲಿ Solapur ಗೋಕಾಕ್ ಗಾಡಿ ಕಾಣಿಸ್ತದೆ. Solapur ಗೋಕಾಕ್ ವಯಾ ಜಳಕಿ ವಿಜಯಪುರ ಗೋಕಾಕ್ ಜಮಖಂಡಿ ಗೋಕಾಕ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಐಮ್ಯಾಕ್ಸ್ ಬಾಡಿ ಬಿಲ್ಡ್ ಗಾಡಿ, ಟಾಟಾ ಗಾಡಿ one six one eight C B S six ಗಾಡಿ ನೋಡಿ ಕಾಣಿಸ್ತಾರೆ Solapur ಗೋಕಾಕ್. ಅದಾಗಿನ ಪಕ್ಕದಲ್ಲಿ ಇನ್ನೊಂದು ಗಾಡಿ ಕಾಣಿಸ್ತದೆ. ಇದು ಬಂದ್ಬಿಟ್ಟು ನಾರ್ಮಲ್ ಗಾಡಿ ಇದು, ಅಂದರೆ ಗ್ರಾಮಾಂತರ ಸಾರಿಗೆ. ಜಮಖಂಡಿ ಬನಹಟ್ಟಿ ಮಾಲಿಂಗಪುರ ಗಾಡಿ ನೋಡಿ, ಜಮಖಂಡಿ ಡಿಪೋ ಅಂತ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು, ಜಮಖಂಡಿ ಬನಹಟ್ಟಿ ಮಾಲಿಂಗಪುರ. ನೆಕ್ಸ್ಟ್ ಕಾಣಿಸ್ತಾ ಇರೋದು ವಿಜಯಪುರ ರಾಯಬಾಗ್ ಗಾಡಿಯಲ್ಲಿ ಮುಂದೆ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ವಿಜಯಪುರ ರಾಯಬಾಗ್ ಗಾಡಿ ಇದು. ನೆಕ್ಸ್ಟ್ ಮುಂದೆ ಇರೋದು ವಿಜಯಪುರ ರಾಯಬಾಗ್ ಗಾಡಿ ನೋಡಿ ಕಾಣಿಸ್ತಾ ಇರೋದು. ವಿಜಯಪುರ, ಬಬಲೇಶ್ವರ, ಜಮಖಂಡಿ, ರಬಕವಿ, ತೆರದಾಳು, ಹಾರೂಗೇರಿ ಕ್ರಾಸ್, ರಾಯಬಾಗ್, ರಾಯಬಾಗ್ ಡಿಪೋ ಅಂತ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಗಾಡಿ ಬಂದ್ಬಿಟ್ಟು ಜಮಖಂಡಿ ಸಿರ್ಗುಂಪಿ ಗ್ರಾಮಾಂತರ ಸಾರಿಗೆ ನೋಡಿ, ಜಮಖಂಡಿ ಸಿರ್ಗುಂಪಿ ಇಲ್ಲಿರೋ ಗಾಡಿ ಜಮಖಂಡಿ ಸಿರ್ಗುಂಪಿ. ಫ್ರೆಂಡ್ಸ್ ಟೋಟಲ್ ಇಲ್ಲಿ ಹದಿನೈದು ಪ್ಲಾಟ್ಫಾರ್ಮ್ ಇದೆ ಟೋಟಲ್ ಫ್ರೆಂಡ್ಸ್. ಈ ಬಸ್ ಸ್ಟ್ಯಾಂಡು ಎರಡು ಕಡೆ ಅಂದರೆ ಯು ಶೇಪಲ್ಲಿರೋ ಬಸ್ ಸ್ಟ್ಯಾಂಡ್ ಇದು. ಒಂದು ಕಡೆ ಈ ಗೋಕಾಕು, ಬಿಜಾಪುರ, Belagavi ಈ ಕಡೆ ಎಲ್ಲ ಗಾಡಿ ಹೋಗ್ತವೆ. ಇನ್ನೊಂದು ಕಡೆ ಬಂದ್ಬಿಟ್ಟು ಬಾಗಲಕೋಟೆ, ಆಮೇಲೆ ಅಲ್ಲಿ ಕರ್ನಾಟಕ ಅಂದರೆ ಮುಂದೆ Belagavi ಆ ಕಡೆ ಸೈಡೆಲ್ಲ ಒಂದು ಒಂದು ರೂಟ್ ಬೇರೆ ಬೇರೆ ನೋಡಿ, ಎರಡು ಥರ ಬಸ್ ಸ್ಟ್ಯಾಂಡ್ ಇದೆ. ನೋಡಿ ಇಲ್ಲೊಂದು ಗಾಡಿ ಇದೆ ಜಮಖಂಡಿ ಹಿರೇಪಡಸಲಗಿ ಜಮಖಂಡಿ ನೋಡಿ, ವಯಾ ಸಾವಳಗಿ, ಜಮಖಂಡಿ ಹಿರೇಪಡಸಲಗಿ ಜಮಖಂಡಿ ವಯಾ ಸಾವಳಗಿಯಿಂದ ಹೋಗುತ್ತೆ ನೋಡಿ. ಜಮಖಂಡಿ ಡಿಪೋ ಅಂತ ಆಪರೇಟ್ ಆಗ್ತದೆ ಫ್ರೆಂಡ್ಸ್. ಪಿ ಎಸ್ ತ್ರೀ ಗಾಡಿ, ಟಾಟಾ ಗಾಡಿ ಇದು. ಅದು ನೆಕ್ಸ್ಟ್ ಹಿಂದೆ ಗಾಡಿಸೋ ಗಾಡಿ ಬಂದ್ಬಿಟ್ಟು ಜಮಖಂಡಿ ಮುಧೋಳ್ ಬಾಗಲಕೋಟೆ ಗಾಡಿ ನೋಡಿ ಇಲ್ಲಿರೋ ಗಾಡಿ ಜಮಖಂಡಿ ಮುಧೋಳ್ ಬಾಗಲಕೋಟೆ, ಜಮಖಂಡಿ ಡಿಪೋ ಆಪರೇಟ್ ಆಗುತ್ತೆ. ಜಮಖಂಡಿ ಮುಧೋಳ್ ಲೋಕಾಪುರ್ ಬಾಗಲಕೋಟೆ ಕಾಣಿಸ್ತಾರೆ ಗಾಡಿ. ಹಿಂದೆ ಕಾಣಿಸ್ತಾ ಇರೋದು Tuljapur ಹುಬ್ಬಳ್ಳಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು Tuljapur ಹುಬ್ಬಳ್ಳಿ. ಇಲ್ಲಿ Tuljapur, Solapur, ವಿಜಯಪುರ, ಜಮಖಂಡಿ, ಮುಧೋಳ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ. ಧಾರವಾಡ ಗ್ರಾಮಾಂತರ ಇವಾಗ ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್ ಇಲ್ಲಿರೋ ಗಾಡಿ. ನೆಕ್ಸ್ಟ್ ನೋಡಿ ಮುಂದೆ ಕಾಣಿಸ್ತಾ ಇರೋದು ಹುಬ್ಬಳ್ಳಿ ಬಸವ ಕಲ್ಯಾಣ ಗಾಡಿ, ಬಸವ ಕಲ್ಯಾಣ ಡಿಪೋ ಅಂತ ಆಪರೇಟ್ ಆಗುತ್ತೆ. ಹುಬ್ಬಳ್ಳಿ ಬಸವ ಕಲ್ಯಾಣ, ಹುಬ್ಬಳ್ಳಿ ಸವದತ್ತಿ, ಸಾರಿ ಹುಬ್ಬಳ್ಳಿ ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ವಿಜಯಪುರದಿಂದ Solapur, Solapur ದಿಂದ ಬಸವ ಕಲ್ಯಾಣ ಹೋಗುತ್ತೆ ನೋಡಿ ಫ್ರೆಂಡ್ಸ್. ಅಲ್ಲಿಂದ ಮಹಾರಾಷ್ಟ್ರಲ್ಲಿ ಹೋಗುತ್ತೆ ಇದು. ಕಲಬುರಗಿ ಆ ಕಡೆ ಆ ರೂಟಲ್ಲಿ ಹೋಗಲ್ಲ ಇದು. ಹುಬ್ಬಳ್ಳಿ ಬಸವ ಕಲ್ಯಾಣ. ನೆಕ್ಸ್ಟ್ ಗಾಡಿ ಇಲ್ಲಿರೋ ಗಾಡಿ ಬಿಟ್ಟು ಜಮಖಂಡಿ ವಿಜಯಪುರ ಗಾಡಿ ವಯಾ ಚಲ್ಕಿ ಕ್ರಾಸ್ ಬಬಲೇಶ್ವರ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಜಮಖಂಡಿ ವಿಜಯಪುರ. ನೆಕ್ಸ್ಟ್ ಕಾಣಿಸ್ತಾ ಇರೋದು ಇಲ್ಲಿ ಗೋಕಾಕ್ ವಿಜಯಪುರ ಗಾಡಿ, ಹುಕ್ಕೇರಿ ಡಿಪೋಯಿಂದ ಆಪರೇಟ್ ಆಯ್ತು ಫ್ರೆಂಡ್ಸ್ ಗಾಡಿ ಇದು ಇಲ್ಲಿರೋದು ನೋಡಿ. ಅಲ್ಲಿ ಹೋಗಿಂದ ರಿವರ್ಸ್ ಹೋಗ್ತಾ ಇರೋದು ಜಮಖಂಡಿ ಗಾಡಿನ, ಅದು ಜಮಖಂಡಿ ವಿಜಯಪುರ ಗಾಡಿ. ಇಲ್ಲಿರೋ ಗಾಡಿ ಗೋಕಾಕ್ ವಿಜಯಪುರ, ಗೋಕಾಕ್ ಸಂಗನಕೇರಿ ಕುಲಗೋಡಿ ಡವಳೇಶ್ವರ ಜಮಖಂಡಿ ವಿಜಯಪುರ ಇಲ್ಲಿ ಕಾಣಿಸ್ತಾ ಇರೋದು ಹುಕ್ಕೇರಿ ಡಿಪೋ ನೋಡಿ ಫ್ರೆಂಡ್ಸ್. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಗೋಕಾಕ್ ಡಿಪೋ ಗಾಡಿ ಇದು, Belagavi ಗೋಕಾಕ್ ವಿಜಯಪುರ ಗಾಡಿ, Belagavi ಗೋಕಾಕ್ ವಿಜಯಪುರ ವಯಾ ಅಂಕಲಿಗಿ ಮಾಲಿಂಗಪುರ ಜಮಖಂಡಿ ಎಲ್ಲರ ಗಾಡಿ ನೋಡಿ ಇದು Belagavi ಗೋಕಾಕ್ ವಿಜಯಪುರ. ನೆಕ್ಸ್ಟ್ ಗಾಡಿ ಇದೇ ಇರೋದು ಗೋಕಾಕ್ ವಿಜಯಪುರ ಗಾಡಿ ಇದು. ನೆಕ್ಸ್ಟ್ ನೋಡಿ ಈಗ ಒಂದು ಗಾಡಿ ಬಂದಿದೆ ಇಲ್ಲಿ, ಇವಾಗ ಹತ್ತು ಹದಿನೈದು ಟೈಮ್ ಈ ಟೈಮಲ್ಲಿ ಬಂದಿರೋದು Belagavi ಕಲಬುರಗಿ ಆಳಂದ ಗಾಡಿ ನೋಡಿ. ಆಳಂದ ಡಿಪೋ ಅಂತ ಆಪರೇಟ್ ಆಗುತ್ತೆ. Belagavi ಕಲಬುರಗಿ ಆಳಂದ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. Belagavi ಯರಗಟ್ಟಿ ಲೋಕಾಪುರ್ ಮುಧೋಳ್ ಜಮಖಂಡಿ ವಿಜಯಪುರ ದೇವರಹಿಪ್ಪರಗಿ ಸಿಂದಗಿ ಅಫಜಲ್ಪುರ ಕಲಬುರಗಿ ಆಳಂದ ಉಮರ್ಗ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. Belagavi ಕಲಬುರಗಿ ಉಮರ್ಗ ಆಳಂದ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಜಸ್ಟ್ ಈಗ ಬಂದಿರೋ ಗಾಡಿ ನೋಡಿ, ಬಿ ಎಸ್ ಫೋರ್ ಗಾಡಿ ಇದು. ಫಸ್ಟ್ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ರಾಯಬಾಗ್ ಗಾಡಿ ಇದು. ವಿಜಯಪುರ ಬಬಲೇಶ್ವರ ಜಮಖಂಡಿ ಬನಹಟ್ಟಿ ಕುಡಚಿ ಆರೋಗ್ಯರಿ ಕ್ರಾಸ್ ರಾಯಬಾಗ್ ಗಾಡಿ ನೋಡಿ. ಬಿಜಾಪುರ ಸೆಕೆಂಡ್ ಡಿಪೋ ಗಾಡಿ ಇದು. ವಿಜಯಪುರ ರಾಯಬಾಗ್ ಗಾಡಿ ಬಿ ಎಸ್ ಫೋರ್ ಗಾಡಿ ಇದು. ಐಚರ್ ಗಾಡಿ ನೋಡಿ ಇದು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಜಮಖಂಡಿ ಮುತ್ ಮುತ್ತೂರು ಜಮಖಂಡಿ ಗಾಡಿ ನೋಡಿ, ವಯಾ ಅಲ್ವ ಅಲ್ಬಾಳ್. ಇಲ್ಲಿ ಗ್ರಾಮಾಂತರ ಸಾರಿಗೆ ಇದು ಜಮಖಂಡಿ ಮುತ್ತೂರು. ಅದಾಗಿ ನೆಕ್ಸ್ಟ್ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಅಲ್ಲಿ ಕಾಣಿಸ್ತಾ ಇರೋದು ಅದು ಗ್ರಾಮಾಂತರ ಸಾರಿಗೆನೆ ಜಮಖಂಡಿ ಸಾವಳಗಿ ಜಮ್ ಜಂಬಗಿ ಜಮಖಂಡಿ ನೋಡಿ, ಜಮಖಂಡಿ ಸಾವಳಗಿ ಗಾಡಿ ಇದು ವಯಾ ಜಂಬಗಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಜಮಖಂಡಿ ಸಾವಳಗಿ ಜಮಖಂಡಿ ಜಮಖಂಡಿ ಡಿಪೋ ಟಾಟಾ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ ಇದು. ನೆಕ್ಸ್ಟ್ ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಜಮಖಂಡಿ ಬಾಗಲಕೋಟೆ ಗಾಡಿಯಲ್ಲಿ ಹೋಗ್ತಾ ಇರೋದು ಇವಾಗ ಏ ಮೂವ್ ಆಗ್ತಾಯಿದೆ ಫ್ರೆಂಡ್ಸ್ ಗಾಡಿ ಅದು ಜಮಖಂಡಿ ಬಾಗಲಕೋಟೆ ಗಾಡಿ ನೋಡಿ. ಆಮೇಲೆ ಇಲ್ಲೊಂದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಬಂದಿದೆ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಇದು ಗಾಡಿ ಬಂದ್ಬಿಟ್ಟು ಮೋಸ್ಟ್ಲಿ ಮಂಗಳೂರು ಡಿವಿಷನ್ ಗಾಡಿ ಇದು. Udupi ಜಮಖಂಡಿ ಗಾಡಿ ಇರ್ಬೇಕು ಅನ್ಕೊಂತೀನಿ. ಮುಂದೆ ಹೋಗಿ ನೋಡೋಣ, ಅಲ್ಲಿ ಕಾಣಿಸ್ತಾ ಇದೆ ಗಾಡಿ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಪಾಯಿಂಟ್ ಟು ಪಾಯಿಂಟ್ ಗಾಡಿ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಅಥಣಿ ಗಾಡಿ ನೋಡಿ, ಜಮಖಂಡಿ ಅಥಣಿ ಗ್ರಾಮಾಂತರ ಸಾರಿಗೆ, ಜಮಖಂಡಿ ಅಥಣಿ ಜಮಖಂಡಿ ಡಿಪೋ ಇಲ್ಲಿ ಹೋಗ್ತಾರೆ ಗಾಡಿ ನೋಡಿ. ಇಲ್ಲೇ ಪಾಯಿಂಟ್ ಟು ಪಾಯಿಂಟ್ ಗಾಡಿ.
ಎಸ್ ಫ್ರೆಂಡ್ಸ್, Udupi ಡಿಪೋ ನೋಡಿ, Udupi ಜಮಖಂಡಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. Udupi ಜಮಖಂಡಿ, ಮಂಗಳೂರು ವಿಭಾಗ, Udupi ಡಿಪೋ. Udupi, ಕುಂದಾಪುರ, ಶಿರಸಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ ಗಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ಇವಾಗ ಹತ್ತು ಮೂವತ್ತೈದು ಟೈಮು. ಈ ಟೈಮಲ್ಲಿ ಬಂದಿರೋದು ಹಿಂಡಿ Ranebennur ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಹಿಂಡಿ Ranebennur ಗಾಡಿ, ಟಾಟಾ ಗಾಡಿ, I M X body ಬಿಡಿ ಗಾಡಿ, one six one eight C ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಇಂಡಿ Ranebennur, ಹಿಂಡಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, Ranebennur ಗಾಡಿ ನೋಡಿ ಕಾಣಿಸ್ತಾ ಇರೋದು. ಇವಾಗ ಹತ್ತು ಮೂವತ್ತೈದು ಟೈಮು. ಈ ಟೈಮಲ್ಲಿ ಬಂದಿರೋದು ಹಿಂಡಿ Ranebennur ಗಾಡಿ, ಹಾವೇರಿ ವಿಭಾಗ, Ranebennur ಡಿಪೋ. ನೆಕ್ಸ್ಟ್ ಅದಾಗಿ ನೋಡಿ, ಈಗ ಆಳಂದ ಗಾಡಿ ಹೋಗ್ತದೆ, ಅದರಿಂದನೇ ಗಾಡಿ ಬಿಟ್ಟು ಸವದತ್ತಿ ವಿಜಯಪುರ ಗಾಡಿ ನೋಡಿ ಇಲ್ಲಿ ಬಂತದ್ದು. ಸವದತ್ತಿ ವಿಜಯಪುರ ಗಾಡಿ ಬರ್ತಾ ಇರೋದು. ಸವದತ್ತಿ, ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ ನೋಡಿ ಇಲ್ಲಿ ಬಂದಿರೋ ಗಾಡಿ ಇವಾಗ ಜಸ್ಟು ಸವದತ್ತಿ ವಿಜಯಪುರ ಗಾಡಿ ನೋಡಿ. ನೋಡಿ ಕಾಣಿಸ್ತದೆ ಗೊತ್ತಾ ನಿಮ್ಗೆ. ಆಜಾದ್ ಬಾಡಿ ಗಿಡ ಗಾಡಿ, ಧಾರವಾಡ ವಿಭಾಗ, Savadatti depot, B S four ಗಾಡಿ ನೋಡಿ ಇದು. ರೂಟ್ ನಂಬರ್ ಒನ್, ಸವದತ್ತಿ ವಿಜಯಪುರ ಗಾಡಿ ನೋಡಿ. ಹಿಂದೆ ಎರಡು ಗಾಡಿ ಕಾಣಿಸ್ತದೆ, ಒಂದು ವಿಜಯಪುರ ಜಮಖಂಡಿ ಗಾಡಿ ನೋಡಿ. ಅಲ್ಲಿ ಬರ್ತಾರೆ ಗಾಡಿನೂ ಧಾರವಾಡ ಜಮಖಂಡಿ ಗಾಡಿ, ಅದು ಬಿ ಎಸ್ ತ್ರೀ ಗಾಡಿ ಬರ್ತಾ ಇದೆ ಒಂದು. ಫ್ರೆಂಡ್ಸ್ ನೋಡಿ, ಜಮಖಂಡಿ ಧಾರವಾಡ ಗಾಡಿ ಈಗ ಬಂದಿರೋ ಗಾಡಿ ಇದು. ಮುಧೋಳ್ ಡಿಪೋ ಗಾಡಿ, ಜಮಖಂಡಿ ಧಾರವಾಡ, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ ಗಾಡಿ ನೋಡಿ. ಗಾಡಿ ಈಗ ಬಂದ ನೋಡಿ. ಇಲ್ಲಿ ಕಾಣಿಸ್ತಾ ಗಾಡಿ ಬಿ ಎಸ್ ಸಿಕ್ಸ್ ಗಾಡಿ ಒಂದು, one six one eight Jamakhandi depot ಗಾಡಿ ಇದು, I M X body ಬಿಡಿ ಗಾಡಿ. ಜಮಖಂಡಿ ಗೋಕಾಕ್ ಗಾಡಿ ನೋಡಿ, ಜಮಖಂಡಿ ಗೋಕಾಕ್, ಜಮಖಂಡಿ ಮಹಾಲಿಂಗಪುರ್, ಮೂಡಲಗಿ, ಗೋಕಾಕ್, ಜಮಖಂಡಿ ಡಿಪೋ, ಬಾಗಲಕೋಟೆ ವಿಭಾಗ, ಜಮಖಂಡಿ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ. ಅದಾಗಿ ನೆಕ್ಸ್ಟು ಇಲ್ಲೊಂದು ಎರಡು ಗಾಡಿ ಬಂದಿದೆ. ಒಂದು ಗಾಡಿ ಬಂದ್ಬಿಟ್ಟು Solapur Belagavi ಗಾಡಿ, ಇನ್ನೊಂದು ಗಾಡಿ ಬಂದ್ಬಿಟ್ಟು ಗುಳೇದಗುಡ್ಡ Miraj ಗಾಡಿ ನೋಡಿ. ಎರಡು ಜಸ್ಟ್ ಈಗ ಬಂದರೆ, ಒಂದು ಗಾಡಿ ಆಜಾದ್ ಬಾಡಿ ಬಿಡಿ ಗಾಡಿ, ಇನ್ನೊಂದು ಹುಬ್ಳಿಯಿಂದ ರೆಡಿಯಾಗಿರೋ ಗಾಡಿ, ಹುಬ್ಳಿಯಲ್ಲಿ ಹುಬ್ಳಿ ಕಾರ್ಯಾಗಾರದಲ್ಲಿ ಅಲ್ಲಿ N W K S R T C ಕಾರ್ಯಾಗಾರದಲ್ಲಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು Solapur Belagavi, Solapur, ಜಳಕಿ, ವಿಜಯಪುರ, ಜಮಖಂಡಿ, ಮಹಾಲಿಂಗಪುರ್, ಗೋಕಾಕ್, Belagavi ಗಾಡಿ, ರಾಯಬಾಗ್ ಡಿಪೋ ಮುಂದೆ ಕಾಣಿಸ್ತಾ ಇರೋದು ರಾಯಬಾಗ್ ಡಿಪೋ ನೋಡಿ ಫ್ರೆಂಡ್ಸ್ ಇದು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಗುಳೇದಗುಡ್ಡ ಡಿಪೋ ಗಾಡಿ, ಗುಳೇದಗುಡ್ಡ Miraj ಗಾಡಿ ನೋಡಿ. ಗುಳೇದಗುಡ್ಡ, ಬಾಗಲಕೋಟ್, ಮುಧೋಳ್, ಜಮಖಂಡಿ, ತೆರದಾಳ್, ಕುಡಚಿ, ಕಾಗವಾಡ, Miraj ಗಾಡಿ, ಗುಳೇದಗುಡ್ಡ Miraj ಗಾಡಿ. ಆಮೇಲೆ ಇಲ್ಲಿ ಒಂದು ಇಂಡಿ ರಾಯಬಾಗ್ ಗಾಡಿ, ಇಂಡಿ Ranebennur ಗಾಡಿ ಹೋಗ್ತಾ ಇದೆ ನೋಡಿ ಗಾಡಿ ಇವಾಗ, ಟಾಟಾ ಗಾಡಿ ಇಂಡಿ Ranebennur. ಅದ್ರ ಹಿಂದೆನೇ ಗಾಡಿ ಬಂದ್ಬಿಟ್ಟು ಸವದತ್ತಿ ವಿಜಯಪುರ ಗಾಡಿನೂ ಹೋಗ್ತದೆ, ಎರಡು ಗಾಡಿ ಹೋಗ್ತದೆ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಒಂದು ಸವದತ್ತಿ ವಿಜಯಪುರ, ಇನ್ನೊಂದು ಇಂಡಿ Ranebennur ಗಾಡಿ.
ಮುಂದೆ ಕಾಣಿಸ್ತದೆ Solapur Belagavi ಗಾಡಿ. Solapur, ಚಡಚಣ, ವಿಜಯಪುರ, ಜಮಖಂಡಿ, ಮಹಾಲಿಂಗಪುರ್, ಗೋಕಾಕ್, Belagavi ಗಾಡಿ. ರಾಯಬಾಗ ಡಿಪೋ ಒಂದು ಆಪಡ ಫ್ರೆಂಡ್ಸ್ ಗಾಡಿ ಇದು. ಬಿ ಎಸ್ ಫೋರ್ ಗಾಡಿ, ಅಜತ್ ಬಿಡ್ ಬಾಡಿ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಗುಳೇದಗುಡ್ಡ Miraj ಗಾಡಿ ನೋಡಿ ಇಲ್ಲಿ ಕಾಣಿಸ್ತದೆ. ಗುಳೇದಗುಡ್ಡ ಡಿಪೋ ಅಂತ ಬರುತ್ತೆ. ಗುಳೇದಗುಡ್ಡ, ಬಾಗಲಕೋಟ್, ಲೋಕಾಪುರ್, ಮುಧೋಳ್, ರಬಕವಿ, ಆರೋಗ್ಯರಿ ಕ್ರಾಸ್, ಕುರ್ಚಿ, ಕಾಗವಾಡ, Miraj ಗಾಡಿ ನೋಡಿ ಇಲ್ಲಿ ಕಾಣಿಸ್ತಲ್ಲ. ನೋಡಿ ನಿಮಗೆ ಕಾಣಿಸ್ತಾ ಇದೆ ಬೋರ್ಡ್ ಗಾಡಿ ನೋಡಿ ಫ್ರೆಂಡ್ಸ್ ಒಳಗಡೆ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋಸ್ ಹೇಳ್ತಾ ವಿಡಿಯೋ ಮುಗಿಸೋದನಿ. ನೋಡಿ ಇದು ಜಮಖಂಡಿ ಬಸ್ ನಿಲ್ದಾಣ. ಇವಾಗ ಇದೇ last. Thank you so much.